ಒಂದು ಘನವಾದ ಕಾಡಿನಲ್ಲಿ ಹಸಿರಿನಿಂದ ತುಂಬಿದ ದೊಡ್ಡ ದೊಡ್ಡ ಮರಗಳಿದ್ದವು. ಆ ಕಾಡಿನ ಮಧ್ಯೆ ಒಂದು ಶಾಂತವಾದ ಕೊಳ ಹರಿಯುತ್ತಿತ್ತು. ಆ ಕೊಳದ ಸುತ್ತಮುತ್ತ ಹಲವಾರು ಕಪ್ಪೆಗಳು ಒಟ್ಟಾಗಿ ವಾಸಿಸುತ್ತಿದ್ದವು. ಆ ಗುಂಪಿನಲ್ಲಿ ಟೀಟು ಎಂಬ ಹೆಸರಿನ ಒಂದು ಪುಟ್ಟ ಕಪ್ಪೆ ಇದ್ದಿತು. ಟೀಟು ಇತರ ಕಪ್ಪೆಗಳಂತೆಯೇ ಕಾಣಿಸುತ್ತಿದ್ದ. ಹಸಿರು ಕಂದು ಬಣ್ಣದ ದೇಹ, ದೊಡ್ಡ ದೊಡ್ಡ ಕಣ್ಣುಗಳು ಮತ್ತು ಉದ್ದವಾದ ಜಿಗಿಯುವ ಕಾಲುಗಳು. ಆದ್ರೆ ಟೀಟು ಯಾವಾಗಲೂ ದುಃಖದಲ್ಲೇ ಇರುತ್ತಿದ್ದ. ಅವನಿಗೆ ತನ್ನ ಕಪ್ಪೆಯ ಗುರುತಿನ ಮೇಲೆ ಸಂತೋಷವಿರಲಿಲ್ಲ. ಪ್ರತಿದಿನ ಟೀಟು ಕೊಳದ ದಡಕ್ಕೆ ಬಂದು ರಾಜಹಂಸಗಳನ್ನು ನೋಡುತ್ತಿದ್ದ. ರಾಜಹಂಸರು ಬಿಳಿ ಬಣ್ಣದ, ಸುಂದರವಾದ ಮತ್ತು ತುಂಬಾ ಶಾಂತ ಸ್ವಭಾವದವರಾಗಿದ್ದರು. ಅವರು ನೀರಿನ ಮೇಲೆ ತುಂಬಾ ಸೌಂದರ್ಯದಿಂದ ತೇಲುತ್ತಿದ್ದರು. ಅವರು ಹಾರುವಾಗ ಅವರ ಹಾರಾಟ ಒಂದು ಕವನದಂತಿರುತ್ತಿತ್ತು. ಟೀಟು ಅವರಿಗೆ ಮಂತ್ರಮುಗ್ಧನಾಗುತ್ತಿದ್ದ. ಅವರ ನಡೆಗೆ, ಅವರ ಆಕಾರ, ಅವರ ಬಿಳಿತನ ಮತ್ತು ಅವರ ಮಧುರ ಧ್ವನಿ ಎಲ್ಲವೂ ಟೀಟುವಿಗೆ ತುಂಬಾ ಇಷ್ಟವಾಗುತ್ತಿತ್ತು. ಅವನು ತನ್ನೊಳಗೆ ಹೇಳಿಕೊಳ್ಳುತ್ತಿದ್ದ.
ನಾನು ಎಷ್ಟು ಅಸುಂದರ ಮತ್ತು ಅಜಾಗರೂಕನು! ನನ್ನ ಧ್ವನಿ ಎಷ್ಟು ಕರ್ಕಶವಾಗಿದೆ! ಕಾಶ್, ನಾನು ಕೂಡ ಹಂಸವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು! ಆ ದಿನದಿಂದ ಟೀಟು ಹಂಸವಾಗಲು ಪ್ರಯತ್ನಿಸತೊಡಗಿದ. ಮೊದಲು ಅವನು ಜಿಗಿಯುವುದನ್ನು ನಿಲ್ಲಿಸಿದ. ಹಂಸರು ಎಂದಿಗೂ ಜಿಗಿಯುವುದಿಲ್ಲ, ಅವರು ನಿಧಾನವಾಗಿ ನಡೆಯುತ್ತಾರೆ ಎಂದು ಅವನು ಭಾವಿಸಿದ. ಆದರೆ ಟೀಟುವಿನ ದೇಹ ಜಿಗಿಯಲು ನಿರ್ಮಿತವಾಗಿತ್ತು. ಅವನು ನಿಧಾನವಾಗಿ ನಡೆಯಲು ಪ್ರಯತ್ನಿಸಿದಾಗೆಲ್ಲ ಪದೇ ಪದೇ ಬಿದ್ದು ಗಾಯಗೊಳ್ಳುತ್ತಿದ್ದ. ಅವನಿಗೆ ತುಂಬಾ ನೋವಾಗುತ್ತಿತ್ತು. ನಂತರ ಅವನು ಹಂಸರಂತೆ ತೇಲಲು ಪ್ರಯತ್ನಿಸಿದ. ಅವನು ತನ್ನ ಕಾಲುಗಳನ್ನು ಒಳಗೆಳೆದುಕೊಂಡು ನೀರಿನ ಮೇಲ್ಮೈಯಲ್ಲಿ ತೇಲಲು ಪ್ರಯತ್ನಿಸಿದ. ಆದರೆ ತಕ್ಷಣವೇ ಅವನು ಮುಳುಗತೊಡಗಿದ, ಏಕೆಂದರೆ ಕಪ್ಪೆಗಳು ನೀರಿನ ಒಳಗೆ ಈಜಲು ನಿರ್ಮಿತವಾಗಿದ್ದವು, ನೀರಿನ ಮೇಲೆ ತೇಲಲು ಅಲ್ಲ. ಅತ್ಯಂತ ಕಷ್ಟವಾದುದು ತನ್ನ ಧ್ವನಿಯನ್ನು ಬದಲಾಯಿಸುವುದು. ರಾತ್ರಿ ವೇಳೆಯಲ್ಲಿ ಇತರ ಕಪ್ಪೆಗಳು ತಮ್ಮ ಸಂತೋಷದ ಟರ್ ಟರ್ ಧ್ವನಿಯಿಂದ ಸಂಗೀತವನ್ನು ಸೃಷ್ಟಿಸುತ್ತಿದ್ದಾಗ ಟೀಟು ಮಾತ್ರ ಹಂಸರಂತೆ ಮಧುರ ಧ್ವನಿಯನ್ನು ಹೊರತರಲು ಪ್ರಯತ್ನಿಸುತ್ತಿದ್ದ. ಆದರೆ ಅವನ ಬಾಯಿಯಿಂದ ಹೊರಬರುತ್ತಿದ್ದದ್ದು ಕೇವಲ ಒಂದು ವಿಚಿತ್ರ ಮತ್ತು ಮುರಿದ ಕೂಗಿನಂತಿತ್ತು. ಇದರಿಂದ ಟೀಟುವಿಗೆ ತನ್ನ ಮೇಲೆಯೇ ದ್ವೇಷ ಹುಟ್ಟಿತು. ಅವನು ಸಂತೋಷದಿಂದ ಟರ್ಟರ್ ಮಾಡುವುದನ್ನೇ ಸಂಪೂರ್ಣವಾಗಿ ನಿಲ್ಲಿಸಿದ. ಫಲವಾಗಿ ಟೀಟು ಈಗ ಒಳ್ಳೆಯ ಕಪ್ಪೆಯಾಗಲೂ ಆಗಲಿಲ್ಲ, ಹಂಸವಾಗಲೂ ಆಗಲಿಲ್ಲ. ಅವನು ಸದಾ ದುರ್ಬಲ, ದುಃಖಿತ ಮತ್ತು ಲಜ್ಜಿತನಾಗಿ ಭಾವಿಸುತ್ತಿದ್ದ. ಅವನ ಮುಖದಿಂದ ನಗು ಮತ್ತು ಸಂತೋಷ ಸಂಪೂರ್ಣವಾಗಿ ಮಾಯವಾಗಿತ್ತು. ಒಂದು ದಿನ ಕೊಳದ ದಡದಲ್ಲಿ ಟೀಟು ಒಬ್ಬನೇ ಕುಳಿತು ತುಂಬಾ ದುಃಖದಲ್ಲಿರುವುದನ್ನು ನೋಡಿ ಗುಂಪಿನಲ್ಲಿದ್ದ ಅತ್ಯಂತ ಹಿರಿಯ ಮತ್ತು ಜ್ಞಾನಿಯಾದ ಕಪ್ಪೆ ಬಾಬಾ ಅವನ ಬಳಿ ಬಂದು ಕೇಳಿದರು, ಟೀಟು, ನೀನು ಇಷ್ಟು ನಿರಾಸೆಯಾಗಿ ಏಕೆ ಇದ್ದೀಯಾ? ನೀನು ಏಕೆ ನಗುತ್ತಿಲ್ಲ?
ಟೀಟು ಅಳುತ್ತಾ ತನ್ನ ಎಲ್ಲಾ ನೋವನ್ನು ಹೇಳಿಕೊಂಡ. ಬಾಬಾ, ನನಗೆ ನನ್ನ ಗುರುತು ಇಷ್ಟವಿಲ್ಲ. ನಾನು ಕೇವಲ ಜಿಗಿಯುವ ಮತ್ತು ಶಬ್ದ ಮಾಡುವ ಕಪ್ಪೆ. ನಾನು ಸುಂದರ ಹಂಸವಾಗಲು ಬಯಸುತ್ತೇನೆ. ಬಾಬಾ ನಗುತ್ತಾ ಟೀಟುವನ್ನು ತಮ್ಮ ಬಳಿ ಕರೆದುಕೊಂಡರು. ಅವರು ಮೃದುವಾಗಿ ಹೇಳಿದರು, ನನ್ನ ಮಗನೇ, ನೀನು ರಾಜಹಂಸರ ಸೌಂದರ್ಯವನ್ನು ನೋಡುತ್ತೀಯಾ, ಆದರೆ ಒಂದು ವಿಷಯವನ್ನು ಯೋಚಿಸಿದ್ದೀಯಾ? ಮಳೆಗಾಲದಲ್ಲಿ ನೀರು ತುಂಬಿದಾಗ ಹಂಸರು ನಿನ್ನಂತೆ ನೀರಿನೊಳಗೆ ಮುಳುಗಿ ಸುರಕ್ಷಿತವಾಗಿ ಅಡಗಿಕೊಳ್ಳಬಹುದೇ? ಹಂಸರಿಗೆ ಒಂದು ಜಿಗಿತದಲ್ಲಿ ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹೋಗುವ ಶಕ್ತಿಯಿದೆಯೇ, ನಿನಗೆ ಇರುವಂತೆ? ಮತ್ತೆ ಅತ್ಯಂತ ಮುಖ್ಯವಾದುದು, ನಿನ್ನ ಟರ್ಟರ್ ಧ್ವನಿಯಲ್ಲಿ ಇರುವ ಆನಂದ ಹಂಸರಿಗಿದೆಯೇ? ನಿನ್ನ ಧ್ವನಿ ಮಳೆಯನ್ನು ಆಹ್ವಾನಿಸುತ್ತದೆ, ಅದು ಜೀವನಕ್ಕೆ ಜನ್ಮ ನೀಡುತ್ತದೆ. ನೀನು ಟರ್ಟರ್ ಮಾಡಿದಾಗ ಸಂತೋಷದಿಂದ ನೃತ್ಯ ಮಾಡುತ್ತೀಯ. ಬಾಬಾ ಟೀಟುವಿನ ತಲೆಯ ಮೇಲೆ ಕೈಯಿಟ್ಟು ನಿಧಾನವಾಗಿ ಹೇಳಿದರು.
ಟೀಟು, ಹಂಸವಾಗಲು ಪ್ರಯತ್ನಿಸುವಾಗ ನೀನು ನಿನ್ನ ಅತಿದೊಡ್ಡ ಶಕ್ತಿಯನ್ನು, ಕಪ್ಪೆಯಾಗಿರುವುದನ್ನು ಮರೆತಿದ್ದೀಯ. ಪ್ರಕೃತಿ ನಿನಗಾಗಿ ರಚಿಸದ ಕೆಲಸದಲ್ಲಿ ನೀನು ಶ್ರೇಷ್ಠನಾಗಲು ಸಾಧ್ಯವಿಲ್ಲ. ಆದರೆ ನೀನು ನೀನೇ ಆಗಿರುವುದರಲ್ಲಿ ಅಪ್ರತಿಮನು. ಈ ಮಾತುಗಳು ಟೀಟುವಿನ ಮನಸ್ಸನ್ನು ಸ್ಪರ್ಶಿಸಿತು. ಅವನು ತನ್ನ ಬಲಿಷ್ಠ ಕಾಲುಗಳನ್ನು ನೋಡಿದ. ನೀರಿನೊಳಗಿನ ತನ್ನ ಸಾಮರ್ಥ್ಯವನ್ನು ಅನುಭವಿಸಿದ. ತನ್ನೊಳಗೆ ಮರೆತುಹೋಗಿದ್ದ ಧ್ವನಿಯನ್ನು ನೆನಪಿಸಿಕೊಂಡ. ಆ ಕ್ಷಣ ಟೀಟು ಆಳವಾಗಿ ಉಸಿರೆಳೆದನು ಮತ್ತು ತನ್ನ ಸಂಪೂರ್ಣ ಶಕ್ತಿಯಿಂದ ಟರ್ ಟರ್ ಮಾಡಿದನು. ಅವನ ಧ್ವನಿ ಇಷ್ಟು ಸಂತೋಷದಿಂದ ಮತ್ತು ಜೀವಂತವಾಗಿತ್ತು ಎಂದು ಸಂಪೂರ್ಣ ಕಾಡೇ ಪ್ರತಿಧ್ವನಿಸಿತು. ಆ ದಿನದಿಂದ ಟೀಟು ಎಂದಿಗೂ ಹಂಸವಾಗಲು ಪ್ರಯತ್ನಿಸಲಿಲ್ಲ. ಅವನು ತನ್ನ ಕಪ್ಪೆ ಗುರುತನ್ನು ಪೂರ್ಣ ಹೃದಯದಿಂದ ಅಂಗೀಕರಿಸಿದ. ಅವನು ಅತೀ ವೇಗವಾಗಿ ಜಿಗಿಯುವ ಮತ್ತು ಅತೀ ಸಂತೋಷದಿಂದ ಟರ್ಟರ್ ಮಾಡುವ ಕಪ್ಪೆಯಾಗಿದ್ದನು. ಈ ಕಥೆ ನಮಗೆ ಜೀವನದ ಎರಡು ಪ್ರಮುಖ ಪಾಠಗಳನ್ನು ಕಲಿಸುತ್ತದೆ. ಮೊದಲನೆಯದು, ನಿಮ್ಮ ವಿಶಿಷ್ಟತೆಯನ್ನು ಗುರುತಿಸಿ. ಪ್ರತಿಯೊಬ್ಬರೂ ಅನನ್ಯರು. ನಿಮ್ಮ ಜೀವನವನ್ನು ಇತರರೊಂದಿಗೆ ಹೋಲಿಸುವುದರಲ್ಲಿ ವ್ಯರ್ಥ ಮಾಡಬೇಡಿ. ಎರಡನೆಯದು, ನಿಮ್ಮ ಸಹಜ ಪ್ರತಿಭೆಯನ್ನು ಗೌರವಿಸಿ. ಕಪ್ಪೆ ಜಿಗಿಯಲು ಮತ್ತು ಈಜಲು ಶ್ರೇಷ್ಠ, ಹಂಸ ಹಾರಲು ಶ್ರೇಷ್ಠ. ಅದೇ ರೀತಿ ನಿಮ್ಮಲ್ಲಿಯೂ ಯಾರಲ್ಲೂ ಇಲ್ಲದ ವಿಶೇಷ ಶಕ್ತಿಗಳೂ ಇವೆ. ನೀವು ನೀವೇ ಆಗಿರುವುದರಲ್ಲೇ ನಿಮ್ಮ ನಿಜವಾದ ಶಕ್ತಿಯಿದೆ. ನಿಮ್ಮ ಹೃದಯ ಸಂತೋಷದಿಂದ ಟರ್ಟರ್ ಮಾಡುವ ಕೆಲಸವೇ ನಿಮ್ಮ ಸತ್ಯಮಾರ್ಗ.